ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಮಧುಸೂದನ್. ಇವತ್ತು ನಾನು ಬೆಂಗಳೂರಿನ ಜಯನಗರ 4th T ಬ್ಲಾಕ್ನಲ್ಲಿರುವಂಥ ಶಾಲಿನಿ ಗ್ರೌಂಡ್ಸಲ್ಲಿದ್ದೀನಿ. ಈ ಶಾಲಿನಿ ಗ್ರೌಂಡ್ಸಲ್ಲಿ ಮಂತ್ರಾಲಯದ ಪ್ರತಿಕೃತಿ ನಿರ್ಮಾಣ ಆಗಿದೆ. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆಲ್ಲ ಹೇಳಿದ ಹಾಗೆ ಇವತ್ತು ಇಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮದ ಸಂಪೂರ್ಣ ವಿವರಣೆ ಮತ್ತು ಇಲ್ಲಿ ಏನೇನು ಕಾರ್ಯಕ್ರಮಗಳು ನಡೆಯುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಮತ್ತು ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಇರುವಂಥ Mantralaya Yativara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರು ಇದನ್ನು ನೋಡಲಿ ಅನ್ನೋದು ನನ್ನ ಆಸೆ. ಹಾಗಾದರೆ ಇವತ್ತು ಜಯನಗರ 4th T ಬ್ಲಾಕ್ನಲ್ಲಿ ನಡೆಯುವಂಥ ಈ ವಿಶೇಷವಾದಂಥ ಕಾರ್ಯಕ್ರಮನ ನೋಡೋಣ ಬನ್ನಿ. ಬಹಳಷ್ಟು ಜನರಿಗೆ ಮಂತ್ರಾಲಯಕ್ಕೆ ಹೋಗೋದಕ್ಕೆ ಅವಕಾಶನೇ ಸಿಕ್ಕೋದಿಲ್ಲ. ಅಂಥ ಭಕ್ತರಿಗಾಗಿ ಸಿರಿಕನ್ನಡ ಚಾನಲ್ನವರು ಭಾನುವಾರ 5ನೇ ತಾರೀಕು ಜಯನಗರ 4th T ಬ್ಲಾಕ್ನಲ್ಲಿ ರಾಘವೇಂದ್ರ ಉತ್ಸವ ಅನ್ನುವಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿದರು. ಈ ಕಾರ್ಯಕ್ರಮದಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಮಂತ್ರಾಲಯದಲ್ಲಿ ನಾವು ನೋಡ್ತೀವಲ್ಲ, ಅದೇ ಬೃಂದಾವನವನ್ನು ಪ್ರತಿಕೃತಿ ಮಾಡಿ ಈ ಒಂದು ಶಾಲಿನಿ ಗ್ರೌಂಡ್ಸಲ್ಲಿ ನಿರ್ಮಾಣ ಮಾಡಿದರು. ಅದು ಎಷ್ಟು ಅದ್ಭುತವಾಗಿ ಆ ಕಲಾವಿದರು ರಾಯರ ಬೃಂದಾವನವನ್ನು ಮಾಡಿದರು ಅಂತಂದರೆ, ಬಂದಂಥ ಭಕ್ತರ ಕಣ್ಣುಗಳಲ್ಲಿ ರಾಯರು ಕಾಣ್ತಾ ಇದ್ರು. ಅಂದರೆ ಅಷ್ಟು ಶ್ರದ್ಧೆಯಿಂದ ಈ ಕೆಲಸವನ್ನು ಮಾಡಿದರು. ಬಹಳಷ್ಟು ಜನ ರಾಯರ 108 ನಾಮಗಳನ್ನು ಬರೆದು ಅಲ್ಲೇ ಕೂತ್ಕೊಂಡು ಬರೆದು ಅಲ್ಲೇ ಕೊಟ್ಟು ಅವರ ಭಕ್ತಿಯನ್ನು ಅವರು ತೋರಿಸ್ತಾ ಇದ್ರು. ನಾನು ನೋಡ್ತಾ ಇದ್ದೀನಿ, ಲಕ್ಷಾಂತರ ಜನ ನೋಡಿ, ಎಷ್ಟು ಜನ ಎಲ್ಲೆಲ್ಲಿಂದ ಬಂದಿದ್ದಾರೋ, ಯಾವ್ಯಾವ ಊರಿಂದ ಬಂದಿದ್ದಾರೋ. Mantralaya Yativara ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಒಂದು ಮಾಹಿತಿ ಕೊಟ್ಟೆ. ಆ ಮಾಹಿತಿಯನ್ನು ನೋಡಿ ಬಹಳಷ್ಟು ಜನ ವೀಕ್ಷಕರು ಈ ಕಾರ್ಯಕ್ರಮಕ್ಕೆ ಬಂದು ರಾಯರನ್ನ ನೋಡಿ ಆನಂದ ಪಟ್ಟರು. ನೋಡಿ, ರಾಯರ ಬೃಂದಾವನ ಹೇಗಿದೆ ಅಂತಂದರೆ, ಮಂತ್ರಾಲಯದಲ್ಲಿ ನೀವು ರಾಯರ ಬೃಂದಾವನವನ್ನು ಇಷ್ಟು ಹತ್ತಿರದಲ್ಲಿ ನೋಡೋದಕ್ಕೆ ಸಾಧ್ಯ ಆಗಲ್ಲ. ಅಂಥದ್ರಲ್ಲಿ ಈ ರಾಯರ ಬೃಂದಾವನವನ್ನು ಇಷ್ಟು ಹತ್ತಿರದಿಂದ ನಾವು ನೋಡ್ತಿದ್ದೀವಲ್ಲ ಅನ್ನುವಂಥ ಒಂದು ರೋಮಾಂಚಕ ಅನುಭವ ಇಲ್ಲಿಗೆ ಬಂದಂಥ ಭಕ್ತರಲ್ಲಿ ಕಾಣ್ತಾ ಇತ್ತು. ಕೆಲವ್ರ ಕಣ್ಣುಗಳಲ್ಲಿ ನಾನು ರಾಯರ ಬೃಂದಾವನದ ಪಕ್ಕದಲ್ಲೇ ಇದ್ದು ಈ ಚಿತ್ರೀಕರಣವನ್ನು ಮಾಡ್ತಾ ಇದ್ದಿದ್ದರಿಂದ ಬಹಳಷ್ಟು ಭಕ್ತರ ಕಣ್ಣುಗಳಲ್ಲಿ ನೀರು ಬರ್ತಾ ಇತ್ತು, ರಾಯರನ್ನ ನಾನು ಇಷ್ಟು ಹತ್ರದಿಂದ ನೋಡ್ತಾ ಇದ್ದೀನಲ್ಲ ಅಂತ. ಯಾಕೆ ಅಂತಂದರೆ ಕರೆದ ಕೂಡಲೇ ಕರದಲ್ಲಿಗೆ ಬರುವ ಏಕೈಕ ಗುರುಗಳು ಅಂತಂದರೆ ಅದು ನಮ್ಮ ಆರಾಧ್ಯ ಗುರುಗಳಾದಂಥ ರಾಘವೇಂದ್ರ ಸ್ವಾಮಿಗಳು ಮಾತ್ರ ಅಂತಂತ ಹೇಳಿದ್ರೆ ಅದರಲ್ಲಿ ಅತಿಶಯೋಕ್ತಿ ಏನೂ ಇಲ್ಲ ಬಿಡಿ. ಲಕ್ಷಾಂತರ ವೀಕ್ಷಕರ ಮಧ್ಯೆ ನಾನು ನನ್ನ Mantralaya Yativara YouTube channel ವೀಕ್ಷಕರಿಗಾಗಿ ರಾಯರ ಬೃಂದಾವನದ ಪಕ್ಕದಲ್ಲೇ ಕೂತ್ಕೊಂಡು ಈ ಚಿತ್ರೀಕರಣ ಮಾಡ್ತಾ ಇದ್ದೆ. ಇಲ್ಲಿಗೆ ಬಹಳಷ್ಟು ಜನ ಹಿರಿಯರು ಬರ್ತಾ ಇದ್ರು, ಪುಟ್ಟ ಪುಟ್ಟ ಮಕ್ಕಳು ಬಂದಿದ್ದಾರೆ, ಸಿನಿಮಾ ನಟ ನಟಿಯರು ಬರ್ತಾ ಇದ್ರು. ಅದರಲ್ಲೂ ವಿಶೇಷವಾಗಿ ನಮ್ಮ ಕನ್ನಡದ ಜನಪ್ರಿಯ ಹಿರಿಯ ನಟರಾದಂಥ ಶ್ರೀ ಉಮೇಶ್ ಅವರು ನೋಡಿ ಬರ್ತಾ ಇದ್ದಾರೆ. ಉಮೇಶ್ ಅವರು ಬಂದಿದ್ರು. ಉಮೇಶ್ ಅವರು ಕೂಡ ರಾಘವೇಂದ್ರ ಸ್ವಾಮಿಗಳ ಭಕ್ತರೇ. ಅವರು ಕೂಡ ಭಕ್ತಿಯಿಂದ ರಾಯರಿಗೆ ನಮಸ್ಕಾರ ಮಾಡಿ ಮಂತ್ರಾಲಯನ ಇಷ್ಟು ಹತ್ರದಿಂದ ರಾಯರನ್ನ ನೋಡ್ತಾ ಇದ್ದೀನಲ್ಲ ಅಂತ ಸಂತೋಷ ಪಡ್ತಾ ಇದ್ರು. ಕೆಲವ್ರ ಕಣ್ಣುಗಳಲ್ಲಿ ನೀರನ್ನು ಕೂಡ ನಾನು ನೋಡಿದೆ. ಇದು ಈ ನಿನ್ನೆ ನಡೆದಂಥ ರಾಘವೇಂದ್ರ ಉತ್ಸವದ ಒಂದಷ್ಟು ಕ್ಷಣಗಳು. ರಾಘವೇಂದ್ರ ಸ್ವಾಮಿಗಳು ಹೇಗೆ ಅಂತಂದರೆ, ಭಕ್ತರು ಎಲ್ಲಿ ಕರೀತಾರೋ, ಎಲ್ಲಿ ಅವರನ್ನು ಸ್ಮರಣೆ ಮಾಡ್ತಾರೋ ಅಲ್ಲಿಗೆ ಆ ಕ್ಷಣನೇ ಓಡಿ ಬಂದ್ಬಿಡ್ತಾರೆ. ಅದು ರಾಘವೇಂದ್ರ ಸ್ವಾಮಿಗಳ ಒಂದು ವಿಶೇಷ. ಹಾಗಾಗಿ ಭಕ್ತರ ಇಷ್ಟಾರ್ಥಗಳನ್ನು ಆ ಕರೆದ ಕೂಡಲೇ ಬಂದು ನೆರವೇರಿಸುವಂಥ ರಾಯರು ನಿನ್ನೆ ಶಾಲಿನಿ ಗ್ರೌಂಡ್ಸ್ಗೆ ಬಂದಿದ್ರು. ನನಗನ್ಸಿದ್ದೇನು ಅಂತಂದರೆ, ರಾಯರ ಈ ಒಂದು ಬೃಂದಾವನವನ್ನು ತನ್ನ ಸ್ಥಳದಲ್ಲಿ ಮಾಡಿಸಿಕೊಂಡು ಶಾಲಿನಿ ಗ್ರೌಂಡ್ಸು ನಿಜವಾಗ್ಲೂ ಕೂಡ ಒಂದು ಸಾರ್ಥಕತೆ ಪಡೀತು ಅಂತ ಅನ್ನಿಸ್ತು. ನಮ್ಮ ಮಂತ್ರಾಲಯ ಗುರುಗಳಾದಂಥ ಶ್ರೀ ಸುಬುಧೇಂದ್ರ ತೀರ್ಥರು ಕೂಡ ಈ ರಾಯರ ಬೃಂದಾವನವನ್ನು ನೋಡಿ ಎಷ್ಟು ಆನಂದ ಪಟ್ಟರು ಅಂತಂದರೆ, ಒಂದು ಕ್ಷಣ ತಾವೇ ಮಂತ್ರಾಲಯದಲ್ಲಿದ್ದೀವೇನೋ ಅನ್ನುವಂಥ ಅನುಭವ ಅವರಿಗೆ ಆಗ್ತಾ ಇದೆ. ನೋಡಿ, ಎಲ್ಲ ನೋಡ್ತಾ ಇದ್ದಾರೆ. ಎದುರಿಗಿರುವಂಥ ಆಂಜನೇಯನ ಮುಖ್ಯ ಪ್ರಾಣದೇವರ ಗುಡಿಯನ್ನು ಕೂಡ ಪ್ರತಿಕೃತಿ ಮಾಡಿದಾಗಿದೆ. ಅದನ್ನು ಕೂಡ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ ಬಹಳ ಆನಂದ ಪಟ್ಟರು. ನೋಡಿ, ಇಲ್ಲಿ ಬೃಂದಾವನದ ಮುಂದೆ ನಿಂತೆ ನೋಡ್ತಿದ್ದಾರೆ. ಎಲ್ಲ ಭಕ್ತರು ಅಲ್ಲಿ ಸೇರಿರೋದು. ಬಹುಶಃ ಗುರುಗಳನ್ನು ಕೂಡ ಇಷ್ಟು ಹತ್ರದಿಂದ ಲಕ್ಷಾಂತರ ಭಕ್ತರು ನೋಡಿರ್ಲಿಲ್ಲ ಅಂತ ನನಗನ್ಸುತ್ತೆ. ನೋಡಿ, ರಾಯರ ಬೃಂದಾವನವನ್ನು ನೋಡಿ ನಮ್ಮ ಸುಬುಧೇಂದ್ರ ತೀರ್ಥರು ಆನಂದ ಪಡ್ತಾ ಇದ್ದಾರೆ.
ಲಕ್ಷಾಂತರ ಈ ಕಾರ್ಯಕ್ರಮಕ್ಕೆ ಏನು ಬಂದಿದ್ರಲ್ಲ ಭಕ್ತರು, ಎಲ್ಲರಿಗೂ ಕೂಡ ಗುರುಗಳು ಆಶೀರ್ವಚನ ಮಾಡಿದ್ದಾರೆ. ಎಲ್ಲರ ಇಷ್ಟಾರ್ಥಗಳು, ಎಲ್ಲರ ಕಷ್ಟಗಳು ರಾಯರು ದೂರ ಮಾಡಲಿ ಅಂತ ರಾಯರಿಗೆ ಪೂಜೆ ಮಾಡಿದ್ದಾರೆ. ಅಷ್ಟೋತ್ತರ ಆಗಿದೆ. ಭಕ್ತರ ಹೆಸರಿನಲ್ಲಿ ಭಕ್ತರ ಇಷ್ಟಾರ್ಥಗಳನ್ನು ರಾಘವೇಂದ್ರ ಸ್ವಾಮಿಗಳು ನೆರವೇರಿಸಲಿ ಅಂತ ಹೂವಿನ ಅರ್ಚನೆ ಕೂಡ ನಮ್ಮ ಸುಬುಧೇಂದ್ರ ತೀರ್ಥರು ಈಗ ಮಾಡ್ತಾರೆ. ಒಂದು ಏನು ಹೇಳಬೇಕು ಅಂತಂದರೆ, ರಾಯರ ಭಕ್ತರು ಅಂತಂದರೆ ಅದು ಯಾವುದೇ ಊರಲ್ಲಿರಲಿ ಓಡ್ ಬಂದ್ಬಿಡ್ತಾರೆ. ರಾಯರ ಕಾರ್ಯಕ್ರಮಗಳು ಅಂತಂದರೆ ಓಡ್ ಬರ್ತಾರೆ. ನಾನು ಅಂದ್ಕೊಂಡಿದ್ದೆ ಬಹುಶಃ ಬೆಂಗಳೂರಿನಲ್ಲಿರುವಂಥವ್ರು ಮಾತ್ರ ಬರ್ಬೋದು ಅಂತ, ಆದರೆ ಬೆಂಗಳೂರು ಸುತ್ತಮುತ್ತ ಇರುವಂಥ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಈ ವಿಶೇಷವಾದಂಥ ಕಾರ್ಯಕ್ರಮಕ್ಕೆ ಬಂದು ನೋಡಿ ಆನಂದ ಪಟ್ಟಿದ್ದು ನನಗೆ ಬಹಳ ವಿಶೇಷ ಅನ್ನಿಸ್ತು. ನೋಡಿ, ಸುಬುಧೇಂದ್ರ ತೀರ್ಥರು ರಾಯರಿಗೆ ನಮಸ್ಕಾರ ಮಾಡಿ ಈಗ ಪೂಜೆ ಕೂತ್ಕೊಳ್ತಾ ಇದ್ದಾರೆ. ಅಲ್ಲಿ ಮಂತ್ರಾಲಯದಲ್ಲಿ ಹೇಗೆ ಕ್ರಮಬದ್ಧವಾಗಿ ರಾಯರ ಪೂಜೆಗಳು ನಡೆಯುತ್ತೋ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ವ್ಯವಸ್ಥೆ ಮಾಡಿದ್ರು, ಆಯೋಜಕರು ವ್ಯವಸ್ಥೆ ಮಾಡಿದರು. ಅಷ್ಟೇ ಶ್ರದ್ಧೆಯಿಂದ ನಮ್ಮ ಸುಬುಧೇಂದ್ರ ತೀರ್ಥರು ಆನಂದದಿಂದ ನಗನಗ್ತಾ ರಾಯರ ಪೂಜೆಯನ್ನು ನೆರವೇರಿಸಿದ್ದು ಮತ್ತೊಂದು ವಿಶೇಷ. ನನಗಂತೂ ಗುರುಗಳ ಸನ್ನಿಧಾನದಲ್ಲಿ ಸುಬುಧೇಂದ್ರ ತೀರ್ಥರ ಹತ್ತಿರವೇ ಇದ್ದು ಈ ಚಿತ್ರೀಕರಣವನ್ನು ನಾನು ಮಾಡ್ತಾ ಇದ್ದಿದ್ದು ನನಗೂ ಒಂದು ರೀತಿ ರೋಮಾಂಚನವೇ. ಯಾಕೆಂದರೆ ನಾನು ಮಂತ್ರಾಲಯಕ್ಕೆ ಹೋದಾಗೂ ಕೂಡ ರಾಯರ ಎಲ್ಲ ಕಾರ್ಯಕ್ರಮಗಳನ್ನು ಚಿತ್ರೀಕರಣ ಮಾಡಿ ನನ್ನ Mantralaya Yativara ಯೂಟ್ಯೂಬ್ ಚಾನಲ್ನಲ್ಲಿ ಅದನ್ನು ಪ್ರಸಾರ ಮಾಡ್ತೀನಿ. ಇದು ಒಂದು ಸೇವೆ ಅಷ್ಟೇ, ರಾಯರಿಗೆ ನಾನು ಮಾಡುವಂಥ ಸೇವೆ ಅಥವಾ ರಾಯರು ನನ್ನಿಂದ ಮಾಡಿಸಿಕೊಳ್ಳುವಂಥ ಸೇವೆ ಅಷ್ಟೇ. Mantralaya Yativara ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ವೀಕ್ಷಕರು ನನ್ನ ಚಾನಲ್ನ ನೋಡ್ತಿರ್ತೀರ ಅಂಥವ್ರು ಎಲ್ಲರಿಗೂ ಈ ವಿಶೇಷವಾದಂಥ ಒಂದು ಕ್ಷಣ ನೋಡಲಿ ಅನ್ನೋದು ನನ್ನ ಆಸೆ. ನೋಡಿ, ಇವಾಗ ಆ ಬೃಂದಾವನದ ಮೇಲಿಂದ ಹೂವಿನ ಪ್ರಸಾದ ಕೂಡ ರಾಘವೇಂದ್ರ ಸ್ವಾಮಿಗಳು ಕೊಟ್ಟರು. ಆ ಕ್ಷಣ ಕೂಡ ನಾವಿಲ್ಲಿ ನೋಡಿದ್ವಿ. ಈಗ ರಾಯರು ನಾನು ಇಲ್ಲಿದ್ದೀನಿ ಅನ್ನೋದನ್ನ ಅವ್ರು ತೋರಿಸ್ಬಿಡ್ತಾರೆ, ಮತ್ತೆ ಮತ್ತೆ ತೋರಿಸ್ತಾರೆ. ನಾನು ಎಲ್ಲಿ ಕರಿತೀರಾ ಅಲ್ಲಿಗೆ ಬಂದೇ ಬರ್ತೀನಿ ಅನ್ನೋದನ್ನ ರಾಘವೇಂದ್ರ ಸ್ವಾಮಿಗಳು ಎಷ್ಟು ಸೂಚಕವಾಗಿ ಅಂದರೆ ಪ್ರಸಾದ ಕೊಡುವ ಮೂಲಕ ತೋರಿಸ್ತಾರೆ ಅಂತಂದರೆ, ಇಲ್ಲಿ ಬಿದ್ದಂಥ ಈ ಹೂವಿನ ಪ್ರಸಾದವನ್ನು ನೋಡಿ ಲಕ್ಷಾಂತರ ಭಕ್ತರು ಅವ್ರು ಏನೇನು ಕೇಳ್ಕೊಳ್ತಾ ಇದ್ರು, ಅವ್ರ ಕಷ್ಟಗಳೇನಿತ್ತೋ, ಅವರ ತೊಂದರೆಗಳೇನಿತ್ತೋ ಅದೆಲ್ಲವನ್ನು ರಾಯರು ಕೇಳಿಸ್ಕೊಂಡಿದ್ದಾರೆ, ನಮಗೆ ಪ್ರಸಾದ ಕೊಟ್ಟಿದ್ದಾರೆ ಅನ್ನುವಂಥ ವಿಶೇಷವಾದಂಥ ಆನಂದ ನಾನು ಅವ್ರ ಕಣ್ಣುಗಳಲ್ಲಿ ಕಾಣ್ತಾ ಇದ್ದೆ. ಸುಬುಧೇಂದ್ರ ತೀರ್ಥರು ರಾಯರಿಗೆ ಹೂವಿನ ಅರ್ಚನೆ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಯರಿಗೆ ಮಹಾಮಂಗಳಾರತಿ ಕೂಡ ಆಗುತ್ತೆ. ಎಲ್ಲ ಭಕ್ತರು ರಾಯರನ್ನ ಕಣ್ತುಂಬಿಕೊಂಡಿದ್ದು ಈ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ, ಅದು ರಾಯರ ಬೃಂದಾವನದ ಸುತ್ತ ಇಷ್ಟು ಹತ್ತಿರ ನಿಂತು ನಾವು ನೋಡ್ತಾ ಇದೀವಲ್ಲ ಅಂತ ಆನಂದ ಪಟ್ಟಿದ್ದನ್ನು ನೋಡಿ ನನಗೆ ಮಾತ್ರ ಖಂಡಿತವಾಗ್ಲೂ ರೋಮಾಂಚನ ಆಯಿತು.
ಸುಬುಧೇಂದ್ರ ತೀರ್ಥರು ರಾಘವೇಂದ್ರ ಸ್ವಾಮಿಗಳಿಗೆ ಮಹಾಮಂಗಳಾರತಿನ ಇವಾಗ ಮಾಡ್ತಾ ಇದ್ದಾರೆ. ನನ್ನ Mantralaya Yativara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ರಾಯರ ಅನುಗ್ರಹವಾಗಲಿ, ಹಾಗೆ ಎಲ್ಲರೂ ಸಂತೋಷವಾಗಿರಲಿ ಅಂತ ಹಾರೈಸ್ತೀನಿ. ಎಲ್ಲರಿಗೂ ನಮಸ್ಕಾರ.